ಗಣ ಆಲೇನೆ ಹತ್ತು ಲಕ್ಷ ಆಗಿತ್ತು, ಒಂದೊಂದೆರಡು ಲಕ್ಷ. ಹ್ಮ್, ಈಗ ನಮ್ಗೆ ಬಂದಿರೋದು ಬಂದಿರೋದು ಏನೈತೆ ಎಲ್ಲ ಕೊಡ್ತಾ ಇರ್ತೀನಿ. ಯಾಕಂದರೆ ನೀನು ಬಡ್ಡಿ ಕೊಡ್ತೀಯಾ ಅಂತ ಹೇಳಿ ಎಲ್ಲ ಕೊಡ್ತಾ ಇದ್ದೀನಿ ಅಣ್ಣ. ಹ್ಞೂ ಈಗ ಹನ್ನೆರಡು ಲಕ್ಷ ಆಯಿತು. ಈಗ ನೀನು ಪೈಲ್ವಾನ್ ಪಾಪಣ್ಣ ಈ ಕೇರಿಯ ಈ ಏರಿಯಾದಾಗೆ ನಂಬರ್ ಒನ್ನು. ಅದಕ್ಕೇನೆ ಮಸ್ತ್ ಜನ ತಾಗ ವ್ಯವಹಾರ ಮಾಡ್ತೀಯ, ಎಷ್ಟು ಜನ ತಗ ಬೇಕಾದ್ರೂ ವ್ಯವಹಾರ ಮಾಡ್ತಾ ಇದೆಯಲ್ಲ. ಅದಕ್ಕೆ ಈಗ ನೋಡು, ಇದು ಎರಡು ಲಕ್ಷ ಐತೆ ಒಟ್ಟು, ಇವಾಗ ಟೋಟಲ್ ಹನ್ನೆರಡು ಲಕ್ಷ ಆಯಿತು. ಬರ್ಕೊಳ್ಳೋಣ ನೀನು ಯಾತ್ರಕ್ಕನ.
ಬರ್ಕಮದೇನಮ್ಮ. ಹಾಂ, ನೀನು ಇಷ್ಟ ಅಂತ ಹೇಳು, ನಾನು ಕೊಡ್ತೀನಿ ಅಷ್ಟೇ. ನಿನಗೆ ಯಾವಾಗ ಬೇಕು ದುಡ್ಡು ಹೇಳು, ನಾನು ಎದ್ದಕ್ಕೆ ಜೊತೆ ಮಾಡಿ ನಿನಗೆ ಕೊಡ್ತೀನಿ ಅಷ್ಟೇ. ಹ್ಞೂ, ಈಗ ನನಗೆ ಎಮರ್ಜೆನ್ಸಿ ಇತ್ತು, ಅದಕ್ಕೆ ಸ್ವಲ್ಪ ಕೇಳಿದ್ದು ಅಷ್ಟೇ. ನಿನ್ಗೆ ಇಂಥ ದಿನ ಬೇಕು ಅಂತ ಹೇಳು, ನನಗೆ ಒಂದು ಎರಡು ದಿನ ಮುಂಚೆಗೆ ನಾನು ತಗೊಂಬಂದು ನಿನಗೆ ಕೊಟ್ಬಿಡ್ತೀನಿ. ಹನ್ನೆರಡು ಲಕ್ಷ ಆಯಿತು ಇವಾಗ ಈ ಸತಿ ಎರಡು ಲಕ್ಷ ಇಸ್ಕೊಂಡ್ರೆ. ನಾನೊಂದು ಐದು ಲಕ್ಷ ಕೇಳಿದೆ.
ಅಣ್ಣ, ಇರೋ ಬರೋದೆಲ್ಲ ನಾ ಅಂಗಡಿಗೆ ಹಾಕಿದ್ದೀವಿ. ಹ್ಞೂ ಅಂಗಡಿ ಮಾಡಿದ್ದೀವಣ್ಣ, ಅಂಗಡಿಗೆ ಒಟ ಒಟ ಅಡ್ವಾನ್ಸ್ ಅದು ಇದು ಅಂತ ಆಯ್ತು. ಈಗ ನಾನು ಏನ ಸ್ವಲ್ಪ ನಾನು ಸ್ವಲ್ಪ ಸಾಲ ಮಾಡ್ಕೊಂಡಿದ್ದೀನಿ ಅಲ್ಪ ಸ್ವಲ್ಪ, ಅದನ್ನ ಹೆಂಗೆ ನಾನು ತೀರಿಸ್ಕೊಂತೀನಿ. ಅದಕ್ಕೆ ನಾನು ನಿನಗೆ ನೀನು ಕೇಳ್ದಲ್ಲ, ಅದಕ್ಕೆ ಇಲ್ಲ ಅನ್ಬಾರ್ದು. ಪೈಲ್ವಾನ್ ಪಾಪಣ್ಣ ನಮಗೆ ಎಲ್ಲದ್ರಾಗೂ ಸಮಯಕ್ಕೆ ಸರಿಯಾಗಿ ಆಗೈತೆ. ಈಗ ಅಂಗಡಿ ಮಾಡಿರೋದ್ರಾಗ ಎಲ್ಲದ್ರಾಗೂ ಪ್ರತಿಯೊಂದ್ರಾಗೂ ನಮಗೆ ಎಲ್ಪ್ ಮಾಡಿದ್ಯಾ ನೀನು, ಅದನ್ನ ಮಾರಿಬಾರ್ದು ಅಂತ ಹೇಳಿ ನಾವು ಅದಕ್ಕೇನೆ ಕೊಡ್ತಾ ಇರೋದು. ಹ್ಞೂ ಅಯ್ಯಪ್ಪ ಬಿಡತ್ತ, ನಮ್ಗೆ ಯಾತ್ಕನ ಬೇಕು ಅಂಗಡಿ ಐಟಮ್ ಅದು ತರಕ್ಕೆ ಅಂತೂ. ಅದಕ್ಕೆ ಇಲ್ಲ ಕಣಪ್ಪ ಕೊಡು, ಪೈಲ್ವಾನ್ ಪಾಪಣ್ಣ ಏನು ನಮ್ಗೇನು ಮೋಸ ಮಾಡಲ್ಲ, ಬಡ್ಡಿ ತಂದು ಕೊಡುತ್ತೆ, ತಿಂಗಳ ತಿಂಗಳನ ಬಡ್ಡಿ ತಗೊಂಬಂದು ಕೊಡ್ತೀಯ, ಅದಕ್ಕೇನೆ ಕೊಡೋಣ ಅಂತ ಹೇಳಿ ನಾನು ಹೇಳಿದ್ದು. ಹ್ಞೂ ತಗ, ಈಗ ಎರಡು ಲಕ್ಷ ಐತಿ.
ಈಗ ನೀನಂತಲ್ಲ ರೇಣುಕಮ್ಮ, ಎಷ್ಟು ಜನ ನನಗೆ ಕೊಟ್ಟಿದ್ದಾರೆ ಅಂದರೆ ನಿಜವಾಗ್ಲೂ ನನಗೆ ಭಾಳ ಜನ ದುಡ್ಡು ಕೊಟ್ಟವ್ರೆ. ಹ್ಞೂ, ಯಾರು ತಗನ ಕೇಳ್ಕೆಮ್ಮ, ನನ್ನ ವ್ಯವಹಾರ ಹಂಗೆ ಐತಿ. ಹಾಂ, ಈಗ ಇಸ್ಕೊಂತೀನಿ, ಇಂಥ ದಿನ ಕೊಡ್ತೀನಿ ಅಂದರೆ ಕೊಟ್ಟು ಬರ್ತೀನಿ. ಹ್ಞೂ, ಇವಾಗ ಮೊನ್ನೆ ಯಾರೋ ನನ್ನ ಕೇಳಿದ್ರು, ಅಣ್ಣ ನನಗೆ ಎಮರ್ಜೆನ್ಸಿ ಐತೆ ಕೊಡೋಣ ಅಂತೇಳಿ. ಯಾರೋ ಹಿಂಗೆ ಒಂದು ಎರಡು ಮೂರು ಲಕ್ಷ ದುಡ್ಡು ಕೊಟ್ಟಿದ್ರು, ಅದಕ್ಕೆ ತಗೊಂಡೋಗಿ ಕೊಟ್ಬಿಟ್ಟೆ. ಹ್ಞೂ, ಎಷ್ಟನ ಆಗ್ಲಣ ಅವ್ರು ಇಷ್ಟು ಅಂತಾರೆ, ನಾನು ಅಷ್ಟು ಇಷ್ಟು ಅಂಬಲ್ಲ, ಕೊಟ್ಟು ಬಿಡ್ತೀನಿ. ಏನೇ ಆಗ್ಲಣ, ನಾನು ನೀನು ತಲೆ ಕೆಡಿಸ್ಕೊಬೇಡ ಕಣಮ್ಮ. ಹ್ಞೂ ಕಣಪ್ಪ, ಅವು ನಮಗೆ ನಿಮ್ಮ ತಿರ್ಗಾ ಬೇಕಂದಾಗ ಯಾತ್ಕನಾರು ಅಪ್ಪಂಗೆ ಕೊಡ್ಬೇಕು. ಹ್ಞೂ, ಕೊಟ್ಟಿರ್ತೀವಿ ನಾವು ಎಲ್ಲ ಕುಡಿಕೊಂಡು, ಏನಾನ ಬೇಕಂದಾಗ ಕೊಡಬೇಕು. ನಮ್ಮ ಅಯ್ಯಮ್ಮ ಯಾರಿಗೂ ಕೊಡ್ತಿರ್ಲಿಲ್ಲ, ನಿನಗೆ ಕೊಟ್ಟಿರೋದು. ಅಲ್ಲೆಲ್ಲ ನಾ ಕೊಟ್ಟವಳೆ, ಮಸ್ತಾಗಿ ವ್ಯವಹಾರ ಮಾಡ್ಯವಳೆ, ಆದರೆ ನಿನಗೆ ಸ್ಯಾನೆ ಕೊಟ್ಟಿರೋದು. ಹ್ಞೂ, ಬೇರೆ ಯಾರಿಗೂ ಕೊಟ್ಟಿಲ್ಲ ನಮ್ಮ ಅಯ್ಯಮ್ಮ. ಅದಕ್ಕೇನೆ ನಾನು ಕೊಡಮ್ಮತ್ತ ನೋಡಿ ಇವಾಗ ಅಂಗಡಿಗೆಲ್ಲ ಐಟಮ್ ತರೋಕ್ಕೆ ಐಟಮ್ ಎಲ್ಲ ತೋರ್ಸೋದಾಗ್ಲೇಳು ಮಾಡೋದಾಗ್ಲೇಳು ನಮಗೆಲ್ಲ ಏನು ಗೊತ್ತಿತ್ತು. ಹಂಗಪ್ಪ ಇವನು ಪಾಪಣ್ಣಿರೋದಕ್ಕೆ ಎಲ್ಲ ಹೇಳ್ದ ಅಂತ ಹೇಳಿ ನಾವು ಅದಕ್ಕೇನೆ ತಗೊಂಬಂದು ಕೊಟ್ಟಿದ್ದು ನಿನಗೆ. ಹ್ಞೂ, ಅಂತ ಇನ್ನೇನು ದುಡ್ಡಿಲ್ಲ, ಎಲ್ಲ ಖಾಲಿ. ಇನ್ನು ಅಂಗಡಿಗೆ ಇನ್ಮೇಲೆ ದುಡ್ಡು ಕಂಡಿದ್ದೀನಿ. ಹೋಲ್ಸೇಲ್ ಅಂಗಡಿ ಬೇರೆ, ಸೇನೆ ಸೇನೆ ತಗೊಂಡೋಗೋರು ಬರಬೇಕು. ಹೋಲ್ಸೇಲ್ ಅಂಗಡಿ ಅಂದಮೇಲೆ ಏನು ಮಾಡ್ತೀಯ, ಸೇನೆ ಜನ ಬರೋದೇ ಇಲ್ಲ ಯಾರೂ. ಯಾಕನೋ ಒಂದಿಟ್ಟು ವ್ಯಾಪಾರ ಕಮ್ಮಿನೇ ಕಣಪ್ಪ.
ಹಣ ಯಾವುದೂ ಎತ್ಕೊಂತಿಲೋ ಆಗಲ್ಲ, ಒಂದೆರಡು ದಿನ ಸುಧಾರಿಸ್ರಿ, ಎರಡು ದಿನ ಸುಧಾರಿಸಿದ್ರೆ ಆಗುತ್ತೆ. ಹ್ಞೂ ಆಗ್ದಂಗಂತೂ ಇರಲ್ಲ, ಹಾಗೆ ಆಗುತ್ತೆ. ಒಂದೆರಡು ದಿನ ಸುಧಾರ್ಸು ಅಷ್ಟೇ. ಇವಾಗಂತೂ ಸದ್ಯಕ್ಕೆ ಆಗಲ್ಲ, ಒಂದು ತಿಂಗ್ಳು ಹೋಗ್ಬೇಕು. ಇನ್ನು ಈಗ ಒಂದು ವಾರ ಆಗಿಲ್ಲಲ್ಲ ರೇಣುಕಮ್ಮ, ಈ ಅಣ್ಣ ಏನು ಹಿಂಗೆ ಮಾತಾಡುತ್ತೆ? ಹ್ಞೂ ಹೇಳತ್ಲ ಅಲ್ಲ, ಇನ್ನೂ ಒಂದು ವಾರ ಆಗಿಲ್ಲ ಅಂಗಡಿ ಕ್ಯಾಲಿ ವ್ಯಾಪಾರ ಆಗಲ್ಲ ಅಂಬುತ್ತಲ್ಲ.
ಅಯ್ಯಪ್ಪಗೆ ಹಂಗೆ ಮತ್ತೆ ಯಾವ್ದನ ಆಗಲಿ ಕೈ ಇಕ್ತೆಟ್ಕೆನೆ ನಾ ಬಿಡಬೇಕು. ಅದು ಹೆಂಗಾಗುತ್ತೆ? ಆಗಲ್ಲ ಯಾವ ಕೆಲಸನೂ ಯಾವ ಕೆಲಸನೂ ಕೈ ಇಕ್ತೆಟ್ಕೆ ಆಗಂಗಿದ್ರೆ ಇನ್ಯಾಕೆ? ಹ್ಞೂ ಎಷ್ಟೊಂದು ಬಂಡವಾಳ ಹಾಕಿದೀವಿ, ಏನು ಇರಲಿಲ್ಲ, ಐಟಮ್ ಎಲ್ಲ ಇರುತ್ತೆ, ಒಂದನ ಒಂದಿನ ಹೋಗುತ್ತೆ. ಹ್ಞೂ ಅವ್ನ ಅಂಗಡಿ ತಗೆ ಜನ ಜಾಸ್ತಿ ಹೇಳು, ಅದಕ್ಕೆ ಬೆಲ್ಲ ಇತ್ಲಾಗ ಬರ್ತಾರೆ ಒಂದಲ್ಲ ಒಂದಿನ ನೋಡ್ಕೊಂಡ್ರೆ ಈ ಕಡೆಗೆ ಬರ್ತಾರೆ ಒಂದೆರಡು ದಿನ ಆದಮೇಲೆ, ಒಂದೆರಡು ದಿನ ಕಾಯ್ಬೇಕಷ್ಟೇ.
ತಲೆ ಕೆಡಿಸ್ಕೊಬೇಡ ರೇಣುಕಮ್ಮ, ಬೆಳ್ಳುಳ್ಳಿ ಚೀಲ ಯಾರು ಹೊತ್ಕೊಂಡು ಹೋಗ್ಯಾರೆ ಅಂತೇಳಿ ಅದನ್ನು ಕಂಡಿಡ್ದೆ ಕಂಡಿಡಿತೀನಿ. ಹ್ಞೂ ನೀನು ತಲೆ ಕೆಡಿಸ್ಕೊಬೇಡ.
ಅಲ್ಲ ನನ್ನ ಮಗ ನೋಡು ಅಂತಂದರೆ ನೋಡಲಿಲ್ಲಣ್ಣ, ಸಿ ಸಿ ಕ್ಯಾಮ್ರಾದಾಗೆ ಭಾರಿ ಇದ್ದಾನೆ. ಹ್ಞೂ ನಾನೇನೋ ಬಿಡು ಗೊತ್ತಾಗುತ್ತೆ, ಯಾರೋ ಬೆಳ್ಳುಳ್ಳಿ ರೇಟ್ ಇರೋದಕ್ಕೆ ಬೆಳ್ಳುಳ್ಳಿ ಚೀಲನೇ ಹೊತ್ಕೊಂಡೋಗ್ಯಾರ ಅಂಗಡಿ ಮೇ ಅಂದಿರೋದು. ಹ್ಞೂ ಇನ್ನೂ ಒಂದು ಕೆ ಜಿನೂ ಮಾರಿರ್ಲಿಲ್ಲ ಅಣ್ಣ, ಅದ್ರಾಗೆ ಒಂದು ಕೆ ಜಿನೂ ಮಾರಿರಲಿಲ್ಲ, ಯಾರೋ ಅದೇ ಹೊತ್ಕೊಂಡು ಹೋಗ್ಬಿಟ್ಟವ್ರಿ.
ಟೀ ಮಾಡಲೇನಣ್ಣ?
ಟೀ ಮಾಡಾನೆ ಅಂತ ಕೇಳ್ತೀಯಲ್ಲ, ಮಾಡೋಗಪ್ಪ. ಆ ಅಣ್ಣ ಬಂದೈತೆ ಅಂದ್ಮೇಲೆ ಟೀ ಮಾಡೋಕ್ಕಾಗ್ತಿರ್ಲಿಲ್ಲ, ಹೋಗಿ ಮಾತಾಡ್ತಾನೆ ನಿನ್ಕಂಡೆ ಹೋಗಿ ಮಾಡೋಗಿ ಹೋಗು.
ಬೇಡ ಕಣಮ್ಮ, ಇವಾಗ ಅರ್ಜೆಂಟ್ ನಾನೆಲ್ಲ ಹೋಗ್ಬೇಕು, ಏನು ಬೇಡ, ಇನ್ನೊಂದು ಸತಿ ಯಾವಾಗಾದರೂ ಬಂದಾಗ ಕುಡಿತೀನಿ. ಇವಾಗ ಅರ್ಜೆಂಟ್ ಎಲ್ಲಾದರೂ ಹೋಗ್ಬೇಕು ನಾನು, ಸ್ವಲ್ಪ ಕೆಲಸ ಐತೆ ಅದಕ್ಕಾಗಿನೇ.
ಹ್ಞೂ ಸರಿ ಅಣ್ಣ ಆಯ್ತು. ಹನ್ನೆರಡು ಲಕ್ಷ ಆಯ್ತು ಇಲ್ಲಿಗ, ಹನ್ನೆರಡು ಲಕ್ಷ ಕೊಟ್ಟಿದ್ದೀನಿ.
ಹ್ಞೂ ಸರಿ ಅಮ್ಮ, ಆಯ್ತು ಹೇಳು. ಅಲ್ಲ ಹನ್ನೆರಡು ಲಕ್ಷ ಆತಲ್ವೇನಿ, ಹನ್ನೆರಡು ಲಕ್ಷ ದುಡ್ಡು ಇವು ಈ ಅಪ್ಪಗೆ ಒಬ್ಬನಿಗೆ ಕೊಟ್ಟರೆ ಆಮೇಲೆ ನಾಳೆ ಹೊತ್ತಿನಾಗ ಕೊಡ್ತಾನ ಕೊಡಲ್ವ?
ಏ ನಾಳೆಗೆ ಬೇಕಂದ್ರೆ ನಾಳೆಗೆ ತಗೊಂಬಂದು ಕೊಡುತ್ತೆ ಪೈಲ್ವಾನ್ ಪಾಪಣ್ಣ. ನೀನು ಹ್ಞೂ ನವಣ ಅಷ್ಟೊಂದು ವ್ಯವಹಾರ ಮಾಡ್ತೈತೆ ಅಂದಮೇಲೆ ಎಲ್ಲ ಮಸ್ತಾಗಿ ಇಲ್ಲೋಡು, ಎಷ್ಟೊಂದು ಲಕ್ಷ ಲಕ್ಷ ಕೊಟ್ಟವ್ರು ಗೊತ್ತೇ ಇಲ್ಲಿ. ಈ ವಜ್ಜಿನೂ ಕೊಟ್ಟೈತಿಲ್ಲ ನಮ್ಮ ಅಂತಾಗಿಲ್ಲ, ನಮ್ಮ ಮನೆ ಮಗ್ಳಾಗ ವಜ್ಜಿ ಐತಲ್ಲ, ಆ ವಜ್ಜಿನೂ ಕೊಟ್ಟೈತಿ. ಹ್ಞೂ ಎಲ್ಲರೂ ಮಸ್ತಾಗಿ ಕೊಟ್ಟವ್ರು ಲಕ್ಷ ಲಕ್ಷನ ಬಡ್ಡಿ ಕೊಡ್ತಾರೆ ಅಂತ ಹೇಳಿ. ಹ್ಞೂ ನೀನು ಹಿಂಗೆಲ್ಲನ ಅನ್ಕಮಕ್ಕೆ ಹೋಗ್ಬಿಡ ಅಣ್ಣಯ್ಯನ ಪೈಲ್ವಾನ್ ಪಾಪಣ್ಣನ. ಹ್ಞೂ ಈ ಏರಿಯಾಗೇನೆ ನಂಬರ್ ಒನ್ ಅಣ್ಣಯ್ಯ.
ಅಲ್ಲ ಹೆಂಗನಾಗಲಿ ಆಮೇಲೆ ಯಾಕೆ ಬೇಕು? ಹ್ಞೂ ಅಲ್ಲ ನಮ್ಮದು ಎರಡು ಲಕ್ಷ ಇದ್ದಿದ್ದು ಅದನ್ನೂ ಕೊಟ್ಟಲ್ಲಿ ನೀನು ಎಲ್ಲ ಎರಡು ಲಕ್ಷ ಇರಲಿ ಅಂತ ಹೇಳಿ ಇಕ್ಕೊಂಡಿದ್ವಿ, ಅದನ್ನು ಕೊಟ್ಟು ಇನ್ನು ಯಾತ್ಕನ ಅಂಗಡಿ ಸಾಮಾನು ಯಾತನ ತರಬೇಕಂದ್ರೆ ದುಡ್ಡು ಬೇಡವಿ, ಅಂಗಡಿ ಪಂಗಡಿಗೆಲ್ಲನ ಇದನ್ನ ತರ್ಬೇಕು, ರೇಷನ್ ಎಲ್ಲನ. ಎಷ್ಟೊಂದು ಇವಾಗಂತೂ ಒಟ್ಟಿಗೆ ಹಾಕ್ಸ್ಕೊಂಡಿದೀವಿ, ಆಮೇಲೆ ಇನ್ನೂ ಹೋಗ್ತಾ ಹೋಗ್ತಾನ ನಮಗಿನ್ನೂ ಒಂದೊಂದ್ಸತಿ ರೇಟ್ ಗೊತ್ತಿರಲ್ಲ ಏನಿರಲ್ಲ, ತಗೊಂಬತ್ತೀವಿ. ಅದೆಲ್ಲನ ಕೆಲಸಗಳು ಇರ್ತವೆ, ನೀನು ಕೊಡಬೇಡ ಹಂಗೆ, ಆಮೇಲೆ ಎಲ್ಲ ಸಮಾಸ ಹ್ಞೂ ತಿರ್ಗಿ ಆಮೇಲೆ ಕೊಡ್ತಾರ ಕೊಡಲ್ವ ಅನ್ನಂಗೆ ಆಗುತ್ತೆ.
ಅಯ್ಯೋ ಅದೇ ದುಡ್ಡು ಸುಮ್ಮನಿರು, ಅಣ್ಣಯಿಂದ ಬಡ್ಡೆಗೇನೆ ಒಟ್ಟ ಒಟ್ಟು ದುಡ್ಡು ದುಡ್ಕೊಂಡಿದೀವಿ ನಾವು. ಐದು ಲಕ್ಷ ಇದ್ದಿದ್ದಪ್ಪ, ಬಡ್ಡಿ ಕೊಟ್ಟು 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 ಅಷ್ಟೊಂದು ದುಡ್ಡು ಮಾಡ್ಕೊಂಡಿದ್ದೀನಿ. ಹ್ಞೂ ಆ ಅಣ್ಣಯಿಂದೇನೆ ಬಡ್ಡಿ ಕೊಟ್ಟಿರೋದು, ಬಡ್ಡಿ ಕೊಟ್ಟಿರೋ ದುಡ್ಡು ಕೊಟ್ಟಿರೋದು ಇವಾಗ ಎರಡು ಲಕ್ಷನ. ಹ್ಞೂ ತಿರ್ಗಿ ಅದಕ್ಕೆ ದುಡ್ಡು ಕೊ ಹನ್ನೆರಡು ಲಕ್ಷಕ್ಕೆ ಇವಾಗ ಬಡ್ಡಿ ಕೊಡ್ತಾವ ಅಣ್ಣಯ್ಯ. ಸುಮ್ಕಿರು, ನಿನಗೆ ಗೊತ್ತಾಗಲ್ಲ. ಹ್ಞೂ ಕೊಡ್ತಾರೆ ಅವರೆಲ್ಲ, ತಕೊಂಬಂದು ತಕೊಂಬಂದು ಕೊಡ್ತಾರೆ ಬಡ್ಡಿ, ತಿಂಗಳ ತಿಂಗಳ ತಕೊಂಬಂದು ಕೊಡುತ್ತಲ್ಲ ಸಾಲ್ದಿ.
ಬಂತು ಈ ಅಜ್ಜಿನೂ ಶಾರದಜ್ಜಿ, ಈ ಅಜ್ಜಿನೂ ಕೊಟ್ಟೈತಲ್ಮಿ.
ಯಾಕೆ ಬಂದಿದ್ನಲ್ಲಿ ಪಾಪಣ್ಣ, ಯಾತ ಇಸ್ಕೊಂಡು ಹೋದ ದುಡ್ಡು ಇಸ್ಕೊಂಡು ಹೋದ್ಕಣ ಇನ್ನೊಂದು ಎರಡು ಲಕ್ಷ ದುಡ್ಡು ಕೇಳಿತ್ತು, ಕೊಟ್ಟೆ. ಹ್ಞೂ ನೀನು ಎಷ್ಟು ಲಕ್ಷ ಕೊಟ್ಟಿದ್ದೀವ ಟೋಟಲ್? ಏನು ನನ್ನೊಂದು ಐದು ಲಕ್ಷ ಆಗೈತಿ, ನಾನೊಂದು ಐದು ಲಕ್ಷ ಕೊಟ್ಟೈನಿ ಇವಾಗ.
ಬಡ್ಡಿ ಏನೋ ತಕೊಂಬಂದು ತಕೊಂಬಂದು ಕೊಡ್ತಾನಮ್ಮ. ಹ್ಞೂ ಅಂದ್ರೇನು ಮಾರಾಯ ಸತ್ವ ಅಂತ ಪಾಪ ಹೆಂಗೆ ಇಸ್ಕೊಂಡಿದ್ನ ಹಂಗೆ ಕೊಡ್ತಾನೆ ಕಣಮ್ಮ. ಹ್ಞೂ, ಅದ್ರಾಗೇನು ಅನುಮಾನ ಇಲ್ಲ, ಕೊಡು. ಇನ್ನೊಂದಿಟ್ಟಿದ್ರೆ ಪಾಪ ಬಡ್ಡಿ ಬರುತ್ತೆ. ಹ್ಞೂ, ನೀನು ಮಸ್ತಾಗೆ ಕೊಟ್ಟಿದ್ಯಲ್ಲೇ ಅಣ್ಣಗೆ ಹೆಂಗಾರೆ. ಹ್ಞೂ ನೋಡಮ್ಮ, ಐದಾರು ಲಕ್ಷ ದುಡ್ಡು ಕೊಟ್ಟಿದ್ಯ. ನಾವೀಗ ಹನ್ನೆರಡು ಲಕ್ಷ ಆಯ್ತು, ಇವತ್ತೊಂದು ಎರಡು ಲಕ್ಷ ಕೊಟ್ವಿ. ಈ ಬಿಡು, ದುಡ್ಡು ಇಕ್ಕೊಂಡ್ರಿ ಇನ್ನೇನು ಅದೇನೇನು ಎರಡಾಗಲ್ಲ, ಕೊಟ್ಟರೆ ಬಡ್ಡಿ ಬರುತ್ತೆ. ಹ್ಞೂ, ಡಬಲ್ ಡಬಲ್ ದುಡ್ಡಾಗುತ್ತೆ ಕಣಜ್ಜಿ. ಹ್ಞೂ, ಮತ್ತೆ ನಂದು ಹಂಗೆ ಮತ್ತೆ. ಹ್ಞೂ, ಡಬಲ್ ಡಬಲ್ ದುಡ್ಡಾಗುತ್ತಂತಲೇ ನಾನು ಮಸ್ತಾಗೆ ಕೊಟ್ಟೈನಿ. ಹ್ಞೂ, ಅದಕ್ಕೇ ಇನ್ನೊಂದ್ಸತಿ ನಾನು ಹೇಳ್ದೆ ಮೊನ್ನೆ, ಅದಕ್ಕೆ ಇವಾಗ ಕೇಳ್ದೆ, ಇವಾಗ ಅರ್ಜೆಂಟ್ ಇಲ್ಲಪ್ಪ ಅಂದೆ. ಹ್ಞೂ, ಇನ್ನು ಬೇಕಂದ್ರೆ ಇಸ್ಕೊಳಪ್ಪ ಅಂತ ಹೇಳೈನಿ. ಹ್ಞೂ, ನಾನು ಎಲ್ಲಿಂದ ಕೂಡ್ದವೆಲ್ಲನ ಕೊಡ್ತೀನಿ. ಹ್ಞೂ ಬಿಡು, ಏನು ಬಡ್ಡಿ ಬರುತ್ತೆ, ಏನು ಮನೆಯಾಗ ಇಕ್ಕೊಂಡ್ರೆ ಏನಾಗಲ್ಲ. ಹ್ಞೂ, ಇವಾಗ ಸುಮ್ಮನೆ ಬಡ್ಡಿನೇ ಮಸ್ತಾಗಿ ಬಡ್ಡಿ ಬರುತ್ತೆ. ಎರಡು ರೂಪಾಯಿ ಬಡ್ಡಿ ಅಂತ ಅಂದ್ರೂ ಇವತ್ತು ಒಂದು ಲಕ್ಷಕ್ಕೆ ಎರಡು ಸಾವಿರ ಬಡ್ಡಿ ಆಗುತ್ತೆ. ಹ್ಞೂ, ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಯಾರು ಕೊಡ್ತಾರೆ ಹೇಳು? ಹ್ಞೂ, ಮತ್ತೆ ಬ್ಯಾಂಕ್ನಾಗ ಇಕ್ಕಿರೋನು ಆ ಪಟಿ ಬರಲ್ಲ. ನಾನು ಅದಕ್ಕೆ ಮತ್ತೆ ಹ್ಞೂ ಓಟ ನಾಳೆ ಸುಮ್ಮನೆ ನಮ್ಮ ಬಡ್ಡಿ ಕೊಡೋದೇನಿ, ಬಡ್ಡಿಗೆ ನೀವು ಓಟ ಒಟ್ಟು ದುಡ್ಡು ದುಡ್ಕೋಬೋದು. ಅಂದರೆ ಯಾವ ವರ್ಷ ಏನಕ್ಕೈತಮ್ಮ ಹ್ಞೂ ಪಾಪಣ್ಣಂದು ಎಲ್ಲನ ಯಾವ ವರ್ಷ ಏನಕ್ಕೈತೆ ಎಲ್ಲ ನಮ್ಮ ಏರಿಯಾದಾಗೆ ನಂಬರ್ ಒನ್. ಹ್ಞೂ, ಪೈಲ್ವಾನ್ ಪಾಪಣ್ಣ ಅಂದ್ರೆ ಯಾರೂ ಇಲ್ಲ ಅಂಬಲ್ಲ. ಈ ಒಳ್ಳೆ ಮನುಷ್ಯ ನೀನು, ಮಾತಿಗೆ ತಪ್ಪಲ್ಲ ಹೇಳಲಿಲ್ಲ ರೇಣುಕಮ್ಮ. ನಿನಗೆ ಬೇಕಂದ್ರೆ ಹೇಳು, ಹನ್ನೆರಡು ಲಕ್ಷ ದುಡ್ಡು ಬೆಳಗ್ಗೆಗೆ ತಕೊಂಬಂದು ಕೊಡ್ತೀನಿ ಅಂತ. ನಮ್ಗೆ ಇವಾಗ ಬೇಕಂದ್ರೆ ತಕೊಂಬಂದು ಕೊಡುತ್ತೆ. ನಾವಿನ್ನೇನು ಇವಾಗ ಏನು ಕೆಲಸ ಕಾರ್ಯ ನಮ್ದು ಏನೂ ಇಲ್ಲ, ಅದಕ್ಕೇನೆ ನಮಗಿನ್ನೇನು ಇರೋದೊಂದು ಹುಡುಗಿನ ನಾವು ಮದುವೆ ಮಾಡಿದ್ದೀವಿ. ನಮ್ಮ ಹುಡುಗ ಇನ್ನೇನು ಅವನು ಕೆಲ್ಸಕ್ಕೆ ಹೋಗ್ತಾನೆ, ಯಾವುದೂ ಇಲ್ಲ ನಮ್ಗೆ ಇನ್ನೇನು ತೊಂದ್ರೆ. ಇವಾಗ ನಾವಿರೋರಿಬ್ರು ಗಂಡ ಹೆಂಡ್ತಿ ಅಷ್ಟೇನು. ಹ್ಞೂ, ಇರೋಳ ಮಗಳು ಮದುವೆ ಮಾಡಿದ್ವಿ, ಒಳ್ಳೆ ರೀ ಕೊಟ್ಟು ಇನ್ಯಾವ ತೊಂದರೆ ತಾಪತ್ರೆ ಏನೂ ಇಲ್ಲ ನಮಗೆ. ಹ್ಞೂ, ಅದಕ್ಕೆ ನಾವು ಸುಮ್ಮ ಬಂದಿದ್ದು ಬಂದಿದ್ದು ಇಕ್ಕೆ ಮಕ್ಕಳು ಬಡ್ಡಿ ಕೊಡ್ತೀವಿ, ದುಡ್ಡಿಗೆ ದುಡ್ಡು ಕೊಡುತ್ತೆ ಅಂತ. ಪೈಲ್ವಾನ್ ಪಾಪಣ್ಣಗೆ ನಾವು ಹನ್ನೆರಡು ಲಕ್ಷ ದುಡ್ಡು ಕೊಟ್ಟಿದ್ದೀವಿ. ಹ್ಞೂ, ಬಡ್ಡಿ ಬರುತ್ತೆ ಅಂದರೆ ತಿಂಗಳ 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 ಬಡ್ಡಿನ ತಗೊಂಬಂದು ಕೊಡುತ್ತೆ. ಹ್ಞೂ, ಎರಡು ರೂಪಾಯಿ ಬಡ್ಡಿ ಅಂತಲೇ ಮಸ್ತಾಗಿ ಬಡ್ಡಿ ನಮಗೆ ತಗೊಂಬಂದು ಕೊಡುತ್ತೆ ತಿಂಗಳ ತಿಂಗಳ, ಏನು ಮೋಸ ಇಲ್ಲ. ಅದಕ್ಕೆ ನೇವಣ್ಣಗೆ ಮಸ್ತಾಗಿ ಕೊಟ್ಟಾರೆ ನಮ್ಮ ಏರಿಯಾದಾಗೆಲ್ಲನ. ನೋಡಿ, ಅಜ್ಜಿನೂ ಕೊಟ್ಟೈತೆ ಐದು ಲಕ್ಷ, ನಾನು ಹನ್ನೆರಡು ಲಕ್ಷ ದುಡ್ಡು ಕೊಟ್ಟಿದ್ದೀನಿ. ಹ್ಞೂ, ಮಸ್ತಾಗಿ ಬಡ್ಡಿ ಕೊಡ್ತಾರೆ ಅಂದರೆ ಭಾಳ ಒಳ್ಳೆ ಮನುಷ್ಯ. ನೋಡ್ತಾ ಇರ್ರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.